And look what happened to our country. Probably twenty million people. If you uh, want to really see something that's sad, take a look at what happened.
Donald Trump ಮೇಲೆ ಗನ್ ದಾಳಿ ಆಗೋದಕ್ಕೂ ಕೆಲವು ನಿಮಿಷಗಳ ಮೊದಲು ಏನಾಗ್ತಾ ಇತ್ತು? Donald Trump ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು, ಈ ದೇಶದಲ್ಲಿ ಕಾಕತಾಳೀಯನೋ ಏನೋ ಗೊತ್ತಿಲ್ಲ, ಈ ದೇಶದಲ್ಲಿ ಕ್ರಿಮಿನಲ್ಗಳಿದ್ದಾರೆ, ಈ ದೇಶದಲ್ಲಿ ಡ್ರಗ್ ಡೀಲರ್ಸ್ ಇದ್ದಾರೆ, ಯಾರು ಇರಬಾರ್ದು ಅವರೆಲ್ಲರೂ ಇದ್ದಾರೆ. ನೋಡಿ, ಯಾರನ್ನೆಲ್ಲ ನಾವು ದೇಶದೊಳಗೆ ಕರ್ಕೊಂಡಿದೀವಿ, ಇಮಿಗ್ರೆಂಟ್ಸ್ ಇಲ್ಲಿ ದೇಶದೊಳಗೆ ಬರುವಂತವ್ರು ಯಾವ ರೀತಿಯವರಿದ್ದಾರೆ, ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಟೇಕ್ ಎ ಲುಕ್ ಅಟ್ ಅಂದ್ರೆ ಅದನ್ನ ನೋಡಿ, ಅದನ್ನ ನೋಡಿ ಒಂದ್ಸಾರಿ ಅಂತ ಹೇಳ್ತಾ ಇದ್ರು. ಅದನ್ನ ನೋಡಿ ಅಂತ ಹೇಳ್ತಾ ಇದ್ದಾಗಲೇ ದೇಶದ ಪರಿಸ್ಥಿತಿ ಏನಾಗಿದೆ, ಹೇಗಿದೆ ನಮ್ಮ ಅಮೆರಿಕ, ಏನಾಗೋಯ್ತು ಈಗ, ನಾನಿದ್ದಾಗ ಹೇಗಿತ್ತು ನೋಡಿ, ಈ ಈ ನಡುವೆ ಅಮೆರಿಕನ್ ಯಾವ ಸ್ಥಿತಿಗೆ ತಗೊಂಡೋಗಿದ್ದಾರೆ, ನಾವು ಗ್ರೇಟ್ ಅಮೆರಿಕ ಮಾಡಬೇಕು ಅನ್ನೋ ಕ್ಯಾಂಪೇನ್ ಇಟ್ಕೊಂಡು ಡೊನಾಲ್ಡ್ Donald Trump ಹೋಗ್ತಾ ಇದ್ರು. ಸೊ ಟ್ರಂಪ್ ಅವರ ಈ ಮಾತು ಆ ಕಡೆ ನೋಡಿ ಒಂದ್ಸಾರಿ ಅಂತ ಅವ್ರ ಕೈ ತೋರಿಸ್ತಾ ಇದ್ದಾಗಲೇ ಆ ಕಡೆಯಿಂದ ಆ ಒಂದು ದಾಳಿಯಾಗಿದ್ದು, ಕೆಲವೇ ಮೀಟರ್ಗಳು ದೂರದಿಂದ ಆ ಶಾರ್ಪ್ ಶೂಟರ್ ಅಲ್ಲಿಂದ ಶೂಟ್ ಮಾಡಿರುವಂಥದ್ದು. ಅದು ಈ ಕೊನೆಯ ಅಂದ್ರೆ ಅವರ ಕಿವಿಗೆ ಬಿದ್ದಿದೆ, ಹಾಗೆ ತುಂಬಾ ಬ್ಲಡ್ ಕೂಡ ಹೋದಂಥದ್ದು ಫೋಟೋಗಳೆಲ್ಲ ವೈರಲ್ ಆಗಿದೆ. ಅಷ್ಟರ ಮಟ್ಟಿಗೆ ಅಮೆರಿಕಾದಂಥ ದೇಶದಲ್ಲಿ ತುಂಬಾ ಭದ್ರತೆ ಇರುವಂತಹ, ಹಾಗೇನೆ ಸಾಕಷ್ಟು ಸೈನಿಕ ಬಲ ಇರುವಂತಹ ದೇಶದಲ್ಲಿ ಇಷ್ಟು, ಅದು ಕೂಡ ಏನು ಭದ್ರತಾ ವೈಫಲ್ಯ ಆಗೋದಕ್ಕೆ ಸಾಧ್ಯನಾ? ಕೆಲವೇ ಮೀಟರ್ಗಳ ದೂರದಲ್ಲಿ ಒಂದು ಬಿಲ್ಡಿಂಗ್ನ ಮೇಲೆ ಇರುವಂತಹ ಒಬ್ಬ ವ್ಯಕ್ತಿ ಅಲ್ಲಿಂದ ಶೂಟ್ ಮಾಡ್ತಾನೆ ಅಂತ ಹೇಳಿದ್ರೆ, ಅದು ಕೂಡ ನೇರ ಅಧ್ಯಕ್ಷೀಯ ಅಭ್ಯರ್ಥಿ ಮಾಜಿ ಅಧ್ಯಕ್ಷ Donald Trump ಅವರಿಗೆ. ಇದು ಇಲ್ಲಿನ ದೇಶದ ಭದ್ರತಾ ವೈಫಲ್ಯ. ಇಷ್ಟರ ಮಟ್ಟಿಗೆ ಅಮೆರಿಕ ವೀಕ್ ಆಗಿದೆಯಾ ಅನ್ನಿಸ್ತಾ ಇದೆ. ಇನ್ನು ಇಲ್ಲಿ ಒಂದಷ್ಟು ವಿಡಿಯೋಗಳು ಹರಿದಾಡ್ತಾ ಇದ್ದಾವೆ. ಇಲ್ಲಿನ ಭದ್ರತಾ ಸಿಬ್ಬಂದಿಗಳು ಎಷ್ಟು ಆ ಸುಮ್ಮನೆ ತಿರ್ಗಾಡ್ಕೊಂಡಿದ್ದಾರೆ, ಸುಮ್ಮನೆ ಆಕ್ಟ್ ಮಾಡ್ತಾರೆ, ಇವ್ರು ಯಾರಿಗೂ ಕೂಡ ಸೀರಿಯಸ್ನೆಸ್ ಇಲ್ಲ ಅಂತ ಹೇಳಿ ಅದನ್ನ ಕೂಡ ಇಲ್ಲಿ ತೋರಿಸ್ಲಾಗ್ತಾ ಇದೆ. ಆ ಒಂದು ಘಟನೆ ಆದ ನಂತರ ಓಡಾಡ್ಕೊಂಡಿದ್ದಾರೆ, ಇನ್ನೂ ಕೂಡ ಅವರು ಆಕ್ಟಿವ್ ಆಗಿಲ್ಲ. ಇವರೆಲ್ಲ ಅಮೆರಿಕಾದ ಮಾಜಿ ಅಧ್ಯಕ್ಷ ರಕ್ಷಣೆ ಮಾಡ್ತಾರ, ಇಲ್ಲಿ ಭದ್ರತಾ ವೈಫಲ್ಯ ಇದೆ ಅಂತ ಹೇಳಿ. ಇನ್ನು ಇಲ್ಲಿ ಅಚ್ಚರಿ ಅನಿಸ್ತಾ ಇರುವಂತದ್ದು ಒಂದು, ಆ ಸ್ನೈಪರ್ ಏನಿದ್ದಾರೆ, ಯಾವ ವ್ಯಕ್ತಿ ಗುಂಡು ಹಾರಿಸ್ತಾನೋ ಆ ಗುಂಡು ಹಾರಿಸಿದ ವ್ಯಕ್ತಿಯನ್ನ ತತ್ಕ್ಷಣದಲ್ಲಿ ದಾಳಿ ಮಾಡಿ ಆತನನ್ನ ಅಲ್ಲೇ ಕೊಂದು ಹಾಕ್ಲಾಗತ್ತೆ. ಬಹುಶಃ ಹಿಂದೆ ಅಂದ್ರೆ ಗುಂಡು ಗುಂಡಿನ ದಾಳಿ ಆಗೋದಕ್ಕಿಂತ ಮೊದಲು ಭದ್ರತಾ ಪಡೆಗಳು ಫೇಲ್ ಆಗಿರ್ಬೋದು, ಆದ್ರೆ ಆ ತತ್ಕ್ಷಣದಲ್ಲಿ ರಿಯಾಕ್ಟ್ ಮಾಡ್ತಾರೆ. ನಾವು ನೋಡ್ಬೋದು, ಒಂದು ಮೂಲೆಯಲ್ಲಿ ಅಲ್ಲಿ Donald Trump ದಾಳಿಯಿಂದ ತಪ್ಸ್ಕೊಳ್ತಾ ಇದ್ದಾರೆ, ತಲೆ ತಗ್ಸಿದ್ದಾರೆ, ಎಲ್ಲರೂ ಕೂಡ ಒಂದು ಕ್ಷಣ ಅವಕ್ಕಾಗಿ ದಿಗ್ಭ್ರಾಂತರಾಗಿ ಅಲ್ಲಿ ಬಂದ್ಬಿಟ್ಟು ಆ ಜಾಗದಿಂದ Donald Trump ಅವ್ರನ್ನ ಕರ್ಕೊಂಡು ಹೋಗುವಂತ ಪ್ರಯತ್ನಗಳನ್ನ ಭದ್ರತಾ ಸಿಬ್ಬಂದಿಗಳು ಮಾಡ್ತಾ ಇದ್ರೆ, ಆ ಕ್ಷಣದಲ್ಲೇ ಮೇಲ್ಗಡೆ ಮೇಲ್ಗಡೆ ಭಾಗದಲ್ಲಿ ಸ್ನೈಪರ್ ಆ ವ್ಯಕ್ತಿಯನ್ನ ಯಾರು ಶೂಟ್ ಮಾಡ್ತಾನೋ ಅವನ್ನ ಸ್ನೈಪರ್ ಹೊಡೆದು ಹಾಕುವಂಥದ್ದು ಆ ವಿಡಿಯೋ ಕೂಡ ಇಲ್ಲಿ ಸೆರೆಯಾಗಿದೆ. ಹಾಗಾಗಿ ಅಮೆರಿಕ ಅಂತಹ ದೇಶ, ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂಥದ್ದು, ಅಮೆರಿಕ ಅಂತ ಹೇಳಿದ್ರೆ ಇದು ಜಗತ್ತಿನ ದೊಡ್ಡಣ್ಣ, ಜಗತ್ತಿನ ದೊಡ್ಡಣ್ಣನೇ ಈ ಮಟ್ಟಿಗೆ ಭದ್ರತೆಯ ವೈಫಲ್ಯವನ್ನು ಅನುಭವಿಸಿದ್ರೆ ಹೇಗೆ?
ಇಡೀ ಜಗತ್ತನ್ನು ನಾನು ಕಂಟ್ರೋಲಲ್ಲಿ ಇಟ್ಕೊಳ್ತೀನಿ, ಜಗತ್ತಿನ ಎಲ್ಲ ರಾಷ್ಟ್ರಗಳಿಗಿಂತ ನಾನು ಶಕ್ತಿಶಾಲಿ ಅಂತ ಹೇಳುವಂತಹ ದೇಶ ತನ್ನ ಮಾಜಿ ಅಧ್ಯಕ್ಷನನ್ನೇ ರಕ್ಷಿಸಿ ರಕ್ಷಿಸಿಕೊಳ್ಳೋದ್ರಲ್ಲಿ ವಿಫಲ ಆಗ್ಬಿಡ್ತಾ ಅಂತ. ಇನ್ನು ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಭಾರತವನ್ನು ಕಂಪೇರ್ ಮಾಡಿ ಟ್ರೋಲ್ ಮಾಡ್ತಾ ಇದ್ದಾರೆ. ಡೆಮಾಕ್ರಸಿಯಲ್ಲಿ ರ್ಯಾಂಕ್ ನಂಬರ್ ಒನ್ ಅಂತ ಕರೆಸಿಕೊಳ್ಳುವಂಥ ಅಮೆರಿಕ ನೋಡಿ, ಡೆಮಾಕ್ರಸಿಯಲ್ಲಿ ರ್ಯಾಂಕ್ ನಂಬರ್ ಫೋರ್ಟಿ ಏಯ್ಟ್ ಅಲ್ಲಿರುವಂತಹ ಭಾರತವನ್ನು ನೋಡಿ. ಭಾರತದಲ್ಲಿ ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆ ಮಾಡಿದಾಗ ಸಾವಿರ ಸಾವಿರ ಜನ ಎಲ್ಲೆಲ್ಲಿಂದನೋ ಬಂದು ಸೇರ್ಕೊಳ್ತಾರೆ. ನಡು ರಸ್ತೆಯಲ್ಲಿ ಯಾವ ಭದ್ರತೆಯೂ ಇಲ್ದೇನೆ ಬರೀ ಫೋಟೋಗ್ರಾಫರ್ಗಳು, ಬರೀ ಕೇವಲ ತನ್ನ ಭದ್ರತಾ ಸಿಬ್ಬಂದಿಗಳಿರ್ತಾರೆ, ಪೊಲೀಸರು ಆಚೆ ದೂರದಲ್ಲಿರ್ತಾರೆ. ಆ ರೀತಿಯ ಒಂದು ರ್ಯಾಲಿಯನ್ನ ಮಾಡ್ತಾರೆ. ಆದರೆ ಅಮೆರಿಕಾದಲ್ಲಿ ಇಷ್ಟು ಭದ್ರತೆಯನ್ನು ಇಟ್ಕೊಂಡು ಕೂಡ ದೇಶದ ಜಗತ್ತಿನ ದೊಡ್ಡಣ್ಣ ಅನ್ಸ್ಕೊಂಡಿರುವಂಥ America democracy rank number one ಎಲ್ಲಿ, ನಂಬರ್ ಫೋರ್ಟಿ ನೂರ ನಲವತ್ತೆಂಟು ಒಂದೆಲ್ಲಿ, ನೂರ ನಲವತ್ತೆಂಟೆಲ್ಲಿ. ಸೊ ಭದ್ರತೆ ಯಾರಿಗಿಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಅಮೆರಿಕಾದ ಭದ್ರತಾ ವೈಫಲ್ಯ ಇದು ಬಹಳ ಬಾರಿ ಈ ರೀತಿ ಗೊತ್ತಾಗ್ತಾನೆ ಇರುತ್ತೆ. ಬೇರೆ ಬೇರೆ ದೇಶಗಳು ಕೂಡ, ಶಕ್ತಿಶಾಲಿ ರಾಷ್ಟ್ರಗಳು, ಜಪಾನ್ನ ಮಾಜಿ ಅಧ್ಯಕ್ಷರನ್ನ ಕೂಡ ಇದೇ ರೀತಿ ದಾಳಿ ಮಾಡಲಾಯಿತು. ಚುನಾವಣಾ ಪ್ರಚಾರದ ವೇಳೆ ರ್ಯಾಲಿಯಲ್ಲಿ ಅವರು ಕೂಡ ಗಾಯಗೊಂಡು ಈ ರೀತಿಯ ಘಟನೆಗಳು ಬೇರೆ ಬೇರೆ ದೇಶಗಳಲ್ಲಿ ನಡೀತಾ ಇದೆ. ಆದರೆ ಭಾರತ ದೇಶ ಎಷ್ಟು ಎಷ್ಟು ಸ್ಟ್ರಾಂಗ್ ಆಗಿದೆ, ಎಷ್ಟು ಶಕ್ತಿಶಾಲಿಯಾಗಿದೆ. ಸಹಜವಾಗಿ ನರೇಂದ್ರ ಮೋದಿ ಕೂಡ ಮೊನ್ನೆ ಚುನಾವಣಾ ರ್ಯಾಲಿ ಹೋಗ್ತಾ ಇರುವಾಗ ಅವರ ಮೇಲೆ ಕೂಡ, ಅವರ ಕಾರಿನ ಮೇಲೆ ಕೂಡ ಚಪ್ಪಲಿ ತೂರಿ ಬಂತು ಅನ್ನುವಂಥದ್ದು ಬಹಳ ದೊಡ್ಡ ಸುದ್ದಿ ಆಯಿತು. ಈ ರೀತಿಯಲ್ಲಿ ಸಣ್ಣ ಪುಟ್ಟ ಭದ್ರತಾ ವೈಫಲ್ಯಗಳು ಆಗ್ತವೆ ಹೊರತು ಆಮೇಲೆ ನರೇಂದ್ರ ಮೋದಿ ಅವ್ರನ್ನ ನೋಡೋಕೆ ಅಭಿಮಾನದಿಂದ ಒಬ್ಬ ಬಾಲಕ ಹಲವು ಬಾರಿ ಇದು ಭದ್ರತಾ ಏನು ಆ ಬ್ಯಾರಿಕೇಡ್ ಏನಿರುತ್ತೆ ಅದರಿಂದ ಹಾರಿ ಬಂದಿರುವಂಥದ್ದಾಗ್ಬೋದು, ನರೇಂದ್ರ ಮೋದಿಗೆ ಅವ್ರನ್ನ ಮುಟ್ಟಬೇಕು ಅನ್ನುವಂಥ ಒಂದು ಅಭಿಮಾನದಿಂದ ಬಂದಿದ್ದಾಗಿರ್ಬೋದು. ಈ ರೀತಿಯ ಘಟನೆಗಳು ನಡೀತಾ ಇದೆ. ಅಂದ್ರೆ ಎಲ್ಲೋ ಅಖಿಲೇಶ್ ಯಾದವ್ ಅವರಿಗೆ ಚಪ್ಪಲಿ ತೂರಿದ್ದಾಗಿರ್ಬೋದು. ಈ ಭಾರತದಂತಹ ದೇಶ, ಅಂದ್ರೆ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂತಹ ದೇಶದಲ್ಲಿ ಭದ್ರತಾ ವೈಫಲ್ಯ ಇಲ್ಲ, ಕಂಟ್ರೋಲ್ ಮಾಡ್ತಾರೆ. ಆದ್ರೆ ಕೇವಲ ನಲವತ್ತು ಕೋಟಿ ಜನಸಂಖ್ಯೆ ಆಸ್ಪಾಸ್ ಇರುವಂತಹ ದೇಶ ಅಮೆರಿಕ. ನಮ್ದು ಅದು ಅವರಿಗಿಂತ ನೂರ ಹತ್ತು ಕೋಟಿ ಹೆಚ್ಚಿದೆ. ನಮ್ಮಲ್ಲಿ ಜನರನ್ನ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಜನ ಎಲ್ಲಂದ್ರಲ್ಲಿ ಇರ್ತಾರೆ, ಜನ ಒಂಥರ ಸಮುದ್ರದ ಥರ, ಸಾಗರದ ಥರ ಹರಿತಾರೆ. ನಮ್ಮಂಥ ದೇಶದಲ್ಲಿ ಭದ್ರತಾ ವೈಫಲ್ಯ ಕಡಿಮೆ. ಆದರೆ ಅಮೆರಿಕಾದಂಥ ದೇಶದಲ್ಲಿ ಅಮೆರಿಕಾದ ಮಾಜಿ ಅಧ್ಯಕ್ಷರ ಮೇಲೆ ದಾಳಿ ಆಗುತ್ತೆ ಅಂತ ಹೇಳಿದ್ರೆ ಅಮೆರಿಕಕ್ಕಿಂತ ಭಾರತ ಸೇಫ್ ಅಪ್ಪ ಅಂತ ಹೇಳಿ ಜನ ಈಗ ಸಮಾಧಾನ ಪಟ್ಕೋತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆ ರೀತಿ ಚರ್ಚೆಗಳಾಗ್ತಾ ಇದೆ. ಆದರೆ ತತ್ಕ್ಷಣದಲ್ಲಿ ಆ ವ್ಯಕ್ತಿಯನ್ನ ಹೊಡೆದು ಉರುಳಿಸಲಾಗಿದೆ. ಆ ಏನು ಶೂಟ್ರನ್ನ ಸ್ನೈಪರ್ಗಳು ಹೊಡೆದುರುಳಿಸ್ತಾರೆ. ಆದರೆ ಇಲ್ಲಿ ಒಂದು ಡಿಸೈಡ್ ಆಗಿದೆ, ಎಲ್ಲರೂ ಹೇಳ್ತಾ ಇದ್ದಾರೆ ಟ್ರಂಪ್ ಅಮೆರಿಕದ ಅಧ್ಯಕ್ಷ ಆಗಿದ್ದಾಗಿದೆ, ಸುಮ್ಮನೆ ಚುನಾವಣೆ ಮಾಡಬೇಕಷ್ಟೇ. ಇನ್ನು ಈ ಡೆಮೊಕ್ರೆಟಿಕ್ ಪಕ್ಷದವರು ಏನ್ ಮಾಡಿದ್ರು ಕೂಡ ಆಗೋದಿಲ್ಲ, jeo biden kamala harris ಗೆಲ್ಲೋದಿಕ್ಕೆ ಸಾಧ್ಯ ಇಲ್ಲ, ಟ್ರಂಪ್ ಗೆದ್ದಾಗಿದೆ. ಈ ಒಂದು ಘಟನೆಯಿಂದ ತನ್ನ ಕಿವಿಗೆ ಗಾಯ ಮಾಡ್ಕೊಂಡು, ಅಂದ್ರೆ ಅಷ್ಟ್ರ ಮಟ್ಟಿಗೆ ಸ್ವಲ್ಪ ಯಾಮಾರಿದ್ರು ಕೂಡ ಬೈಡನ್ ತಲೆಗೇನೆ ಗುಂಡು ಬೀಳ್ತಾ ಇತ್ತು. ತಪ್ಪಿಸ್ಕೊಂಡಿದ್ದಾರೆ ಆ ಕ್ಷಣಕ್ಕೆ ಸೌಂಡ್ ಬಂದ ನಂತರ. ಅದು ಕೂಡ ಬೈಡನ್ ಅವರ ಚೆಸ್ಟ್ಗೇನೆ ಗುಂಡು ಬಿದ್ದಿದೆ ಅನ್ನುವಂಥದ್ದು ಇನ್ನೊಂದು ಹೇಳ್ತಾ ಇದೆ. ಅಂದ್ರೆ ಅವರ ಚೆಸ್ಟ್ ಮೇಲೆ ಗುಂಡಿದೆ, ಆದ್ರೆ ಅವರು ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನು ಹಾಕೊಂಡಿದ್ರು. ಇತ್ತೀಚೆಗೆ ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನ ಧರಿಸ್ತಾ ಇದ್ರು ಅವರು, ಹಾಗಾಗಿ ಅಲ್ಲಿ ಸೇಫ್ ಆಗಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಗುಂಡು ನೇರವಾಗಿ ಅವರ ಎದೆಗೆ ತಾಗ್ತಾ ಇತ್ತು. ಈ ಎಲ್ಲದನ್ನು ನೋಡಿದಾಗ ಯಾವ ದೇಶದಲ್ಲಿ ಜನ ತುಂಬಾ ಸೇಫ್ ಅನ್ಕೊಂಡಿದಾರೋ, ಯಾವ ದೇಶಕ್ಕೆ ಜನ ಹೋಗೋದಿಕ್ಕೆ, ಅಂದ್ರೆ ಈಗ ಟ್ರಂಪ್ ಮಾತಾಡ್ತಿದ್ದು ಅದೇ ವಿಷಯನೇ, ಅಮೆರಿಕಕ್ಕೆ ಎಲ್ಲರೂ ಬರ್ಬೇಕು ಅನ್ಕೋತಾರೆ. ಅಮೆರಿಕಾದಲ್ಲಿ ಉದ್ಯೋಗಕ್ಕೆ ತುಂಬಾ ಬೇಡಿಕೆ ಇದೆ, ಅಂದ್ರೆ ಹೆಚ್ಚಿನ ಹಣ ಗಳಿಕೆ ಮಾಡ್ಬೋದು, ಡಾಲರ್ಗಳ ಲೆಕ್ಕದಲ್ಲಿ ಗಳಿಕೆ ಮಾಡ್ಬೋದು. ಹಾಗೇನೆ ಅಮೆರಿಕ ಸೇಫ್ ಆಗಿದೆ, ಅಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳು ತುಂಬಾ ಚೆನ್ನಾಗಿದೆ. America is highly developed country. ಅಲ್ಲಿಗೆ ಹೋಗ್ಬೇಕು ಅಂತ ಅನ್ಕೋತಾ ಇರುವಂತ ಜನ ಈಗ ಯೋಚನೆ ಮಾಡುವಾಗಿದೆ. ಅಲ್ಲಿನ ಮಾಜಿ ಅಧ್ಯಕ್ಷರಿಗೆ ರಕ್ಷಣೆ ಇಲ್ಲ. ಅಲ್ಲಿನ ಒಂದು ರ್ಯಾಲಿಯಲ್ಲಿ ಗುಂಡು ದಾಳಿ, ಇಷ್ಟು ಭದ್ರತೆಯ ನಡುವೆ ಕೂಡ ಗುಂಡಿನ ದಾಳಿ ಆಗುತ್ತೆ ಅಂತ ಹೇಳಿದ್ರೆ ನಮ್ಮ ದೇಶವೇ ಭದ್ರವಾಗಿದೆಯಪ್ಪ, ನಮ್ಮ ಭಾರತದಲ್ಲಿ ಈಗ ಆಗೋದಿಲ್ಲ. ಎಷ್ಟರ ಮಟ್ಟಿಗೆ ನಮ್ಮ ಸೇನೆ ತುಂಬಾ ಸ್ಟ್ರಾಂಗ್ ಆಗಿದೆ. ಭದ್ರತಾ ವೈಫಲ್ಯದಿಂದಾಗಿ ಈ ಘಟನೆ ಆಗಿದೆ ಅಂತಂದ್ರೂ ಕೂಡ ಅಮೆರಿಕ ಭದ್ರತೆಗೆ ಖರ್ಚು ಮಾಡುವಷ್ಟು ಹಣವನ್ನ ಜಗತ್ತಿನ ಬೇರೆ ಯಾವ ರಾಷ್ಟ್ರಗಳು ಖರ್ಚು ಮಾಡೋದಿಲ್ಲ. ಅಮೆರಿಕ ಭಾರತದ ಭದ್ರತೆಗೇನು ಭಾರತ ಖರ್ಚು ಮಾಡುತ್ತಲ್ಲ, ಅದರ ಎಂಟತ್ತು ಪಟ್ಟು ಭದ್ರತೆಗೇನೆ ಖರ್ಚು ಮಾಡುತ್ತೆ. ಅಂದ್ರೆ ಯೋಚನೆ ಮಾಡಿ, ಭಾರತ ತನ್ನ ಭದ್ರತೆಗೆ ಒಂದು ಎಂಟು ಲಕ್ಷ ಕೋಟಿ, ಆರು ಲಕ್ಷ ಕೋಟಿ ಖರ್ಚು ಮಾಡುತ್ತೆ ಅಂತ ಹೇಳಿದ್ರೆ ಆ ಅಮೆರಿಕ ಒಂದು ಐವತ್ತರವತ್ತು ಲಕ್ಷ ಕೋಟಿಯನ್ನ ಭದ್ರತೆಗೇನೆ ಖರ್ಚು ಮಾಡುತ್ತೆ. ಅಷ್ಟು ಖರ್ಚು ಮಾಡುವಂತ ಅಮೆರಿಕಾದಲ್ಲಿ ಅಲ್ಲಿಯ ಮಾಜಿ ಅಧ್ಯಕ್ಷರಿಗೇನೆ ಭದ್ರತೆ ಇಲ್ಲ ಅಂತ ಹೇಳಿದ್ರೆ ಇನ್ನು ಯಾವ ಭದ್ರತೆ ಅಮೆರಿಕದ್ದು? ಇದನ್ನ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅಮೆರಿಕ ಕೂಡ ಮತ್ತೊಮ್ಮೆ ಯಾವಾಗ ಟ್ವಿನ್ ಟವರ್ ಮೇಲೆ ದಾಳಿ ಆಗಿತ್ತೋ ಆ ದಾಳಿಯ ನಂತರ ಮತ್ತೊಮ್ಮೆ ಭಾರಿ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಅಮೆರಿಕಾದಲ್ಲಿ ಭದ್ರತಾ ವೈಫಲ್ಯ ಹೆಚ್ಚಾಗಿದೆ ಅನ್ನುವಂಥದ್ದು. ಈ ಘಟನೆಯಂತೂ ಇಡೀ ಜಗತ್ತಿಗೆ ನಿದ್ದೆಗೆಡಿಸಿದೆ. ನರೇಂದ್ರ ಮೋದಿ ಕೂಡ ಇದಕ್ಕೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಜಗತ್ತಿನ ಬಹುತೇಕ ನಾಯಕರು ಈ ವಿಚಾರವಾಗಿ Donald Trump ಅವರ ಮೇಲೆ ಗನ್ ದಾಳಿ ಏನಾಯ್ತು, ಆ ಶೂಟರ್ ಏನು ಮಾಡಿರುವಂಥದ್ದು, ಫೈರ್ ಏನಾಯ್ತು, ಇದು ಆ ಏನು ಸ ಬದುಕುಳಿದಿರುವಂಥದ್ದು, ಬಚಾವಾಗಿರುವಂಥದ್ದೇ ವಿಶೇಷ. ಹಾಗಾಗಿ ಎಲ್ಲರೂ ಕೂಡ ಇದ್ರ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಂತಹ ಈ ಭಯೋತ್ಪಾದಕ ದಾಳಿಗಳನ್ನ ಮಟ್ಟ ಹಾಕಬೇಕು ಅಂತ ಹೇಳಿ ಎಲ್ಲರೂ ಒಕ್ಕೊರಲಿನಿಂದ ಇಡೀ ಜಗತ್ತೇ ಆಗ್ರಹಿಸ್ತಾ ಇದೆ ಅಂತ ಹೇಳ್ಬೋದು.